Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ನೇತೃತ್ವದಲ್ಲಿ ನಾಲ್ಕು ಕಡೆಗಳಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಡೆಸಲು ನಿರ್ಧರಿಸಲಾಗಿದ್ದು, ಅದರಂತೆ ಮುಳಬಾಗಿಲು ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಮಂಡಿಕಲ್ ಮಂಜುನಾಥ್ ನೇತೃತ್ವದಲ್ಲಿ ಯುವಕರ ತಂಡ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಎಲ್ಲಾ ಕಡೆ ವಿಜಯವಾಣಿ ಪತ್ರಿಕೆ ಹಂಚಿಕೆ ಮಾಡುತ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನ, ಯುವತಿಯರನ್ನ ಸೇರಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಉದ್ದೇಶದಿಂದ ತಾಲೂಕಿನ ಎಲ್ಲಾ ಕಡೆ ದೀರ್ಘ ಸುಮಂಗಲಿ ಕಾರ್ಯಕ್ರಮದ ಬಗ್ಗೆ ದಿನಾಂಕ ಮತ್ತು ಸ್ಥಳವನ್ನ ತಿಳಿಸಲಾಗುತ್ತಿದೆ ಎಂದು ಎಸ್ಕೆ ನ್ಯೂಸ್ಗೆ ಮಂಡಿಕಲ್ ಮಂಜುನಾಥ್ ತಿಳಿಸಿದ್ದಾರೆ. ವರದಿ ಕನಸಂದ್ರ ಸುಕುಮಾರ್, ಮುಳಬಾಗಿಲು.
ಕೊಡ್ತಾರೆ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಹೆಣ್ಮಕ್ಳು 1 ಲಕ್ಷ ಜನಕ್ಕೆ. ಅದ್ರ ಬಗ್ಗೆ ಇದು ಡೇಟ್ಸ್ ಇದೆ. ಒಂದೊಂದು ಹೋಬಳಿಯಲ್ಲಿ ಒಂದೊಂದು ದಿನ ಮಾಡ್ತಾರೆ. ನಿಮ್ದು ಯಾವ ಹೋಬಳಿ? ಕಸ್ಬಾ ಹೋಬಳಿ. ಲಾಸ್ಟಲ್ಲಿ ಇಲ್ಲಿ ಮುಳಬಾಗ್ಲಲ್ಲಿ ಮಾಡ್ತಾರೆ ಏಪ್ರಿಲಲ್ಲಿ. ಎಲ್ಲರೂ ಬಂದ್ರೆ ಹಾಂ, ಕಬ್ಬನ್ಗುಳ್ಗೆ MG6 market ಇದೆಯಲ್ಲ, ಅಲ್ಲಿ ಕೊಡ್ತಾರೆ. ಹೇಳಿರ್ತಾರೆ ನಿಮ್ಮೂರಲ್ಲಿ ಎಲ್ಲರೂ ಹೇಳ್ತಾರೆ, ಹೇಳ್ತಾರೆ. 16ನೇ ತಾರೀಕಿದೆ. ಅದ್ರ ಬಗ್ಗೆ ನ್ಯೂಸ್ ಇದೆ, ಎಲ್ಲ ಇದೆ ನೋಡಿ. ತಾಲೂಕು ಎಲ್ಲ ಹೆಣ್ಮಕ್ಳು ಮಹಿಳಾ ದಿನಾಚರಣೆ ಅಂಗವಾಗಿ ಲಕ್ಷ ಸೀರೆಗಳು ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ಹೇಳಿ ಒಂದೊಂದು ಡೇಟ್ ಇರ್ತದೆ. ಫಸ್ಟ್ ಡೇಟ್ 16ನೇ ತಾರೀಕು. ನಮಗೆಲ್ಲ ಕೂಡ ಕೊಡ್ತಾರೆ. ಆ ಕಾರ್ಯಕ್ರಮಕ್ಕೆಲ್ಲ ಬಂದರೆ ಎಲ್ರಿಗೂ ಕೂಡ ಅರಿಶಿನ, ಕುಂಕುಮ, ಬಳೆಗಳು ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಅದ್ರ ಬಗ್ಗೆ ಎಡಿಷನ್ ಬಂದಿದೆ, ಅದಕ್ಕೆ ಕೊಡ್ತಾ ಇರೋದು ಪೇಪರ್ ಅಷ್ಟೇ. ಅರ್ಥ ಆಯ್ತಾ?